ಹೌದು.
ಅವರು ಮಂದಿ ನೋಡಿ ಹಿಡ್ಕೊಂಡ್ ಬಂದ್ಬಿಡ್ತಾರ. ಹುಣಗುಂದಾಗದಾರ, ಕಂಬೇರ್ತಾಗದಾರ, ಅದ್ಯಾಗದಾರ. ನಮ್ದು ಶ್ರಾವಣದಾಗ.
ಒಳ್ಳೇದಲ್ಲ ರೀ.
ಅವ ಓಕೆ.
ಅಲ್ಲ, ಮೇನ್ ಅದೇ.
ಅಲ್ಲಿ ಗಣಪತಿಗೆ ಅಲ್ಲಿ ಒಳಗೆ ಹಚ್ಚಿ ಬರ್ರಿ. ದೀಪ ಐತಿ ನೋಡ್ರಿ ಅಲ್ಲಿ.
ಅದ ಮತ್ತು ಬಸವಣ್ಣರು ಅಭ್ಯಾಸ ಮಾಡಿದ್ದು ಅದೇ. ಅದೇ ಅಲ್ಲಿ ಜಾತ್ರೆ ಅವ್ರು ಸಮಾಧಿ ಮಾಡ್ಯಾರ್ರಿ. ಆದ್ರೆ ಅವ್ರದ್ದು ಅಭ್ಯಾಸ ಮಾಡೋದು ಆಶ್ರಮ ದೂರ ಎಲ್ರಿ?
ಬಜಾರಿಗೆ ಹೋಗಿಲ್ರಿ?
ಇದೇ ರೀ.
ಪಾಲ್ಕಿ ತಳಗ ಹೋಗಿ.
ಅವ್ನು ಲಿಂಗೈಕ್ಯ ಆಗಿದ್ ಗದ್ದಿಗೆ ಅದು ರೀ.
ನಿನ್ನೆ ಆಗೈತ್ರಿ, ಇವತ್ತು ತಳಗಿ.
ಅಲ್ಲಿ.
ಹ್ಞೂ.
ಅದು ಅದು ಹೊಟ್ಟೆ ಟಕ್ಕಿ ಬಿಡ್ತೈತಿ. ಅದು ಕೈ ಬಿಡ್ತಂದ್ರೆ ಭಾಳ ಮಿರಿ ಪಡ್ಸಂಗ.
ಹೌದ್ರಿ.
ಹೆಂಗ?
ಏ, ತಗೋ ಬಾ ಇದನ್ನ.
ಮಾಡ.
ಹಿಂಗೆ ಏರ್ಸಾಕು ಬರ್ತೈತಿ.
ಮಸ್ತೈತಿ. ಆ ಏರ್ಸ್ಲ್ಯಾ?
ಏರ್ಸ ಇಲ್ಲಿ ಇಲ್ಲಿ ಮಾಡಿಲ್ಲ, ಏನು ಮಾಡ್ಬೇಕು ಅನ್ನೋದು ಮಾಡಂಗಿಲ್ಲ ಹಿಂಗೆಲ್ಲ.
ಅವ್ರ ಹೆಂಗ್ ಕೊಟ್ಟಾರ ಅಷ್ಟ ಮಾಡ.
ಯವ್ವ, ತಲೆ ಕಟ್ಟಿ.
ಹಾಂ ಹೌದು, ಮತ್ತು ನಾ ಹಂಗೆ ನೋಡು.
ಉಂಡಿನಿ ಇವತ್ತು ನಡೆಯಕ್ ಆಗಲ್ಲ.
ಇಲ್ರಿ, ಫಸ್ಟ್
ನಡ್ಯಕ್ ಆಗಲ್ಲ.
ನಡ್ಯಕ್ಕಾಗಲ್ಲ. ಎಷ್ಟು ಉಂಡಿ ಈಗ ಇದನ್ನ
ಟೈಮ್ ಬಂದಿದ್ರಿ ಇಲ್ಲಿ, ಯಾವಾಗೂ ಬಂದೇ ಇಲ್ಲ ನೋಡ್ರಿ. ನಮ್ಮ ಧಾರವಾಡ ಅಜ್ಜಿ ಹೊಂಟಿದ್ದಾಳ್ರಿ.
ಆಕಿಗೆ ಮ ಅವನ ಕೈ ಕೊಡು ಮತ್ತೆ.
ಇವನ ನೋಡ್ರಿ ನನ್ನ ಉಡಾಳ್ ಮಗ ರೀ ಇವ.
ಬಾಯ್ಲೆ.
ಭಾಳ ಅಂದ್ರೆ ಭಾಳ ಕೇಟ್ಲೆ ಮಾಡ್ತಾನೆ, ಅಷ್ಟೇ ಶಾಣೆ ಅದನ್ನು ಕೂಡ ಅರ್ಥ ಮಾಡ್ಕೊತಾನೆ.
ಮಾಡ್ತೀನಿ.
ಇಷ್ಟ ಅಷ್ಟು ಮುಖ ಕಾಣ್ಬೇಕ.
ಹಂಗ ಓಡುವಂಗಿಲ್ಲ ದಡ ದಡ.
ಹಾ, ಸ್ಪೀಡ್ ಮಾಡಬೇಡ, ನಿಧಾನ.
ನೋಡ್ರಿ ಇಲ್ಲೇ ಅಲ್ಲಮ ಪ್ರಭುಗಳು ಮೂರ್ತಿ ಮತ್ತು
ಈಗ ಮಾಡಿಲ್ಲ ಈಗ ನಿಂದ್ರ ಬಾ, ನಿಂದ್ರ ಬಾ.
ಎಟ್ಟ ಎಷ್ಟು ಮಂದಿ ಶರಣಿದ್ರಲ್ಲ ಬಸವಣ್ಣವರ ಕಾಲದೊಳಗೆ ಎಲ್ಲ ಶರಣರ ಪ್ರತಿಮೆಯನ್ನು ಮಾಡಿದಾರೆ ನೋಡ್ರಿ ಇಲ್ಲಿ. ನೋಡ್ರಿ ಧಾರವಾಡಜ್ಜಿ, ನಮ್ಮ ಶ್ರೀದೇವಿ ತಂಗಿ, ನಾನು
ಟಾಟಾ, ಬಾಯ್ ಬಾಯ್.
ಮತ್ತೆ ಬಂದ್ ಮಾಡ್ಬೇಕು, ಮತ್ತೆ ಚಾಲೂ ಮಾಡ್ಬೇಕು.
ಇದ್ದೀರಿ.
ಬಾ,
ಭಾಳ ಚಂದ ಮಾಡಿದ್ದಾರೆ, ಎರಡು ಕಣ್ಣು ಸಾಲಲ್ಲ.
ನಾ ಹೆಂಗ ನಡ ಫೀಡ್
ಹಡಪದಪ್ಪನ, ಮಾದರ ಹರಳಯ್ಯ, ಅಂಬಿಗರ ಚೌಡಯ್ಯ,
ಸ್ಪೀಡ್ ಬೇಡ.
ಫೀಡ್ ಇಡಲ್ಲ.
ಮಧುವರಸ, ಒಟ್ಟಾಗಿ ಟೋಟಲ್ ಹೇಳ್ಬೇಕಂದ್ರೆ ಎಲ್ಲರ ಹೆಸರು ನನಗೆ ಗೊತ್ತಿಲ್ಲ. ನೀವೇ ನೋಡ್ಕೊಂಡು ಬರ್ರಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೋರ್ಸೋಕ್ಕೆ
ಅವ ನಿಜ ಅವ.
ಹ್ಞೂ ನಿಜಾನ ಮತ್ತೆ.
ಪ್ರಯತ್ನ ಮಾಡ್ತೀನಿ.
ಯವ್ವ.
ಭಾಳ ಚಂದ. ಎಷ್ಟು ಮಂದಿ, ಅರವತ್ತ್ಮೂರು ಮಂದಿ ಏನೋ ಶರಣರಿದ್ದಂತೆ. ಪ್ರತಿಯೊಂದು ಜಾತಿಗೂ ಕೂಡ ಒಬ್ಬೊಬ್ಬರು ಶರಣ ಆಗಿ ಹೋಗಿದ್ದಾರೆ. ಅವರ ಶರಣರ ಪ್ರತಿಮೆಯನ್ನು ಮಾಡಿದ್ದಾರೆ ನೋಡ್ರಿ. ಬಹಳ ಕೆಲಸ ಚಂದ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಅಟ್ಟೇ ಸರಳವಾಗಿ ಮಾಡಿದ್ದಾರೆ ಕೂಡ. ಭಾಳ ಚಂದ ನೋಡೋಕೆ ಎರಡು ಕಣ್ಣು ಸಾಲಲ್ಲ ನೋಡ್ರಿ ಇಲ್ಲಿ. ಮಾತೆ ಮಾದೇವಿ ಆಶ್ರಮದೊಳಗೆ ಇದು ಕಮಲದ ಹೂವಿನ ಆಕಾರದೊಳಗೆ ಮಾಡಿದ್ದಾರೆ ನೋಡ್ರಿ.
ಇಲ್ಲಿ. ಆ ತಂದೆ ತಂದೆ.
ಯೂಟ್ಯೂಬ್ ಹಾಕುದ ಹಂಗೆ ಓಡುದಲ್ಲ.
ನೋಡ್ರಿ ಅಲ್ಲಮ ಪ್ರಭುಗಳು ಮಂಟಪ ನೋಡ್ರಿ. ಎಲ್ಲ ಶರಣರು ಚಿತ್ರಣವನ್ನು ದೃಢೀಕರಣ ಮಾಡಿದ್ದಾರೆ.
ಪೂಜ್ಯಶ್ರೀ ಮಹಾ ಜಗದ್ಗುರು ಲಿಂಗಾನಂದ ಸ್ವಾಮಿ.
ಬಹಳ ಚಂದ ಇತ್ತು ಆವಾಗ ಎಂಟನೇ ಶತಮಾನದೊಳಗೆ, ಹನ್ನೆರಡನೇ ಶತಮಾನದ ಸಾರಿ ಹನ್ನೆರಡನೇ ಶತಮಾನದೊಳಗೆ ಎಲ್ಲ ಥರದ ಎಲ್ಲ ಜಾತಿಯ ಶರಣರು ನಾವೆಲ್ಲರೂ ಒಂದು, ನಾವೆಲ್ಲರೂ ಬೇರೆ ಅಲ್ಲ ಅನ್ನೋದನ್ನು ತೋರಿಸಿಕೊಟ್ಟು ಬಹಳ ಚೆನ್ನಾಗಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರಿ. ಅದೇನೋ ಅಂತಾರಲ್ಲ, ಒಂದು ಜೀವನದೊಳಗೆ ಒಂದು ಹಗೆ ಅನ್ನೋದು ಎತ್ತಂದ್ರೆ ಬಹಳ ಕೆಟ್ಟ ನೋಡ್ರಿ ಅದು. ಹಾಗೆ ಜಗಳ ಅನ್ನತಕ್ಕಂಥದ್ದು, ಕ್ರಾಂತಿ ಚಾಲು ಆಯಿತು. ಬಸವಣ್ಣನ ಮೇಲೆ ಇಲ್ಲದ ಅಪವಾದವನ್ನು ಹೊರಿಸಿ ಕ್ರಾಂತಿಯನ್ನು ಚಾಲು ಮಾಡಿದಾಗ ಎಲ್ಲರೂ ದಿಕ್ಕಿಗೊಬ್ಬೊಬ್ಬರು ಶರಣರಾದ್ರಿ.
ಹ್ಞೂ
ಕೆಲವೊಬ್ಬರು ಶರಣರು ಹೋಳಿಗೆ ಹೋಗಿದಾರ, ಕೆಲವೊಬ್ಬರು ಗುಡ್ಡಾಪುರಕ್ಕೆ ಹೋಗಿದಾರ.
ಹ್ಞೂ
ಒಂದು ಎರಡರೇ ಶರಣರು, ಬಹಳ ಜನ ಶರಣರು ಅವರ ಮನಸ್ಸಿಗೆ ಬಂದಂಗೆ ಎಲ್ಲೆಲ್ಲಿ ಅನುಕೂಲ ಆಗತ್ತೆ ಅಲ್ಲಿ ಹೋಗಿ ತಮ್ಮ ಜೀವನವನ್ನು ಸಾಧನೆ ಮಾಡಿದಾರ.
ಹ್ಞೂ.
ಮೊದಲು ಭಾಳ ಚಂದ ಇತ್ತು ಅವ್ರ ಜೀವನ. ಹಿಂಗಲ್ರಿ, ಅಂಥವ್ರಿದ್ರೂ ಕೂಡ ಒಂದು ಸಮಸ್ಯೆ ಅನ್ನತಕ್ಕಂಥದ್ದು ಬರ್ತದೆ. ಎಷ್ಟು ಜ್ಞಾನಿಯಾಗಿರಲಿ, ಎಷ್ಟೇ ಮನುಷ್ಯ ಒಳ್ಳೆಯವಾದರೂ ಕೂಡ ಏನು ಬರ್ತೈತ್ರಿ ಅಂದ್ರೆ, ಏನು ಬರ್ತೈತೋ ಜೀವನದಾಗ ಗೊತ್ತಿಲ್ಲ ರೀ, ಹೆಂಗೆ ಬರ್ತೈತೋ ಗೊತ್ತಿಲ್ಲ.
ನೋಡ್ರಿ ಇಲ್ಲಿ ಎಲ್ಲ ಶರಣರ ಫೋಟೋ ಅದ ನೋಡ್ರಿ ಇಲ್ಲಿ. ಅಲ್ಲಿ ಪ್ರತಿಮೆಗಳಿದ್ದು ಇಲ್ಲಿ ಫೋಟೋಗಳಿದಾವ. ಅಂದ್ರೆ ಅಳಿಸಿ ಹೋಗಬಾರ್ದಲ್ವ. ಹನ್ನೆರಡನೇ ಶತಮಾನದಲ್ಲಿ ಯಾರ್ಯಾರಿದ್ರು, ಏನು ಮಾಡಿದರು, ಏನು ಮಾಡ್ತಾಯಿದ್ರು ಅನ್ನೋದನ್ನು ಯಾರು ಮರಿಬಾರ್ದು, ಅಳಿಸಿ ಹೋಗಬಾರ್ದು ಅನ್ನುವಂತಹ ವಿಷಯದಿಂದ ಬಹಳ ಫೋಟೋಗಳನ್ನು ತೆಗೆದು ಜೋಪಾನವಾಗಿ ಇಟ್ಟಿದ್ದಾರೆ.
ಹ್ಞೂ
ಬಸವಣ್ಣಂದು ಎಲ್ಲರಿಗೂ ಗೊತ್ತೇ ಇದೆ, ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರ ತನಕ. ನೋಡ ಅನೇಕ ಅಲ್ಲಿ ಕಟ್ಟಿ ಎಳಿಸಿದಾರೆ ನೋಡ್ರಿ ನಮ್ಮ ಅಣ್ಣನೇ. ಎಂಥ ಕೆಟ್ಟ ಜನ ನೋಡ್ರಿ ಇದು.
ಬಸ್.
ಹಾಗೂ ಅದಾರ ಕೆಟ್ಟ ಜನ ಇವಾಗೂ, ಈವಾಗೇನಿಲ್ಲೇನ್ರಿ, ಇವಾಗೂ ಅದ ಅದಾರ. ಆದರೂ ನೋಡೋಣ ಹಿಂಗರಿ ಯಾವ ಜಯಸ್ಥಾನ ಅವನು ಈ ಸ್ಥಾನ ಈಶಿದವನು ಜಯಸ್ಥಾನ.
ಹ್ಞೂ ನೀ ಕರೆಕ್ಟ್ ಓಡೇ ಓಡಾಡ್ತಿಪ್ಪ, ಸ ನಿಧಾನ ಮಾಡಬೇಕು. ಯೂಟ್ಯೂಬ್ಗೆ ಹಾಕ್ಬೇಕಲ್ಲ,
ನೀಲಮ್ಮ, ಗಂಗಮ್ಮ, ನಾಗಮ್ಮ ಎಲ್ಲರೂ ಎಲ್ಲ ಶರಣರು ಅದಾರ ನೋಡ್ರಿ ಇಲ್ಲಿ.
ನಿಧಾನ ಮಾಡು ತಗೋ.
ಮತ್ತು ಮಲೆ ಮಹದೇಶ್ವರ ಇದ್ದಾನೆ. ಎಲ್ಲ ಶರಣರ ದರ್ಶನ ಮಾಡ್ಕೋರಿ ಪ್ಲೀಸ್. ಈ ವಿಡಿಯೋ ಎಲ್ಲ ಯಾರಿಗೆ ಇಷ್ಟ ಆಗತ್ತನೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ ಅಕ್ಕ ಮಹಾದೇವಿ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡೋದರಿಂದ ನಾವು ಬೆಳೀಲಿಕ್ಕೆ ಅನುಕೂಲ ಆಗತ್ತೆ. ಹಾಗಂಥೇಳಿ ನೀವೊಂದು ಸಬ್ಸ್ಕ್ರೈಬ್ ಮಾಡೋದರಿಂದ ನಿಮಗೆ ಒಂದು ರೂಪಾಯಿನೂ ಲಾಸ್ ಆಗಲ್ಲ, ಕಟ್ ಆಗಲ್ಲ. ಅಂದರೆ ನಾವು ಬೆಳೀಲಿಕ್ಕೆ ಅನುಕೂಲ ಆಗತ್ತೆ. ಒಂದು ಲೈಕ್ ಕೊಡಿರಿ. ಅಂದರೆ ಲೈಕ್ ಕೊಡೋದ್ರಿಂದ ಒಂದು ಹುಮ್ಮಸ್ಸು ಕೊಟ್ಟಂಗೆ ನಮಗೆ, ನೀವು ಒಳ್ಳೆ ಮಾಡ್ತೀರಿ, ಚಲೋ ವಿಡಿಯೋ ಮಾಡ್ತೀರಿ ಅಂತ ಪ್ರೋತ್ಸಾಹ ಕೊಟ್ಟಂಗೆ. ಪ್ರೋತ್ಸಾಹವನ್ನು ಕೊಡಿರಿ, ಬೆಳೆಸ್ರಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರನ್ನು.
ಹ್ಞೂ
ನೀವು ಬೆಳೆಸಿದ್ರಿಂದ ನಾವು ಕೂಡ ಸಾಧ್ಯದ. ಇವನೇ ನೋಡಿ ನನ್ನ ಉಡಾಳ ಮಗ, ಇವನ್ನ ಕರ್ಕೊಂಡು ಬರ್ತಾ ಇದ್ದೀನಿ.
ಫೋಟೋ ತೆಗಿ,
ಸಾಕಬೇಕಂತ ಅನಿಸ್ತಿದೆ.
ಹ್ಞೂ
ಫೋಟೋ ತೆಗಿಲ.
ಬೇಡ, ಇದು ನಾವು
ಹ್ಮ್ ಅದಕ್ಕ ಜನವರಿಗೆ ಅವಾಗ ಮಾತೆ ಮಾದೇವಿ ಲಿಂಗಾನಂದ ಸ್ವಾಮಿಗಳು ನಾನು ತೋರ್ಸಂಗ್ ಬರ್ತಿದ್ರಲ್ಲ ಧಾರವಾಡದಾಗ. ಮೂರ್ನಾಲ್ಕು ಐದು ಎಂಟು ದಿನ ಇಲ್ಲಿ ಬಂದು ಸೇವೆ ಮಾಡಿದ್ರು. ಹ್ಮ್.
ಆಯ್ತಾ?
ಬರ್ರ ಒಳಗೆ.
ಬರ್ರಿ ಇವಾಗ ಮಾತೆ ಮಹಾದೇವಿ ತಾಯಿಯವರ ಸಮಾಧಿಗೆ ಹೋಗೋಣ ಬರ್ರಿ.
ಮಾತೆ
ಬರ್ರಿ.
ತಗೋ, ವಿಡಿಯೋ ಮಾಡು.
ನೋಡ್ರಿ ಮಾತೆ ಮಹಾದೇವಿ ತಾಯಿಯವರ ಸಮಾಧಿ ಸ್ಥಾನ
ಮಸ್ತ್ ಐತಿ.
ಈಶ್ವರಲಿಂಗ.
ನೋಡ್ರಿ ಇದು. ಕೆಳಗೆ ಅವರ ಸಮಾಧಿ ಮಾಡಿದ್ದಾರೆ.
ನಿಂತ್ಕೊಳ್ಳಿ.
ಸಮಾಧಿ ಮೇಲ್ಗಡೆ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಈಶ್ವರ ಲಿಂಗವನ್ನು ಮಾಡಿ ಇಟ್ಟಿದ್ದಾರೆ.
ಮುಖ ಕಾಣ್ಬೇಕ. ಏನು ಅದಕ್ಕೆ ಸಂಬಂಧ ರೀ?
ಅದರ ಮೇಲ್ಗಡೆ ತಾಯಿಯ ಅಂದರೆ ಮಾತಾ ಮಹಾದೇವಿಯ ಮೂರ್ತಿಯ ಪ್ರತಿಮೆಯನ್ನು ಇಟ್ಟಿದ್ದಾರೆ ಪ್ರತಿಮೆಯನ್ನು ಇಟ್ಟಿದ್ದಾರೆ.
ಇದು ಮಾತೆ ಮಾದೇವ್ರ ಸಮಾಧಿ. ಚಲೋ ಆತ್.
ಕೆಳಗಡೆ ಸಮಾಧಿ ನೋಡ್ರಿ.
ಹ್ಮ್, ಆಯ್ತಪ್ಪ.
ಅದರ ಮೇಲೆ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಈಶ್ವರ ಲಿಂಗವನ್ನು ಇಟ್ಟಾರ್ರಿ. ನೋಡ್ರಿ ನಮ್ಮ ಹುಡುಗ
ಕಾಣುತ್ತಿಲ್ಲ, ಬಾಯ್ ಮತ್ತ ನೋಡು, ಕಾಣ್ತೆ.
ಬಾರಿಲೆ. ಹ್ಮ್. ಯಪ್ಪ, ನನ್ನ ಚಟಿ ಕಾಣಿಸ್ಬಾರ್ದು.
ಹಾ.
ಹಂಗಂದ್ರೆ ಪ್ಯಾಂಟ್ ಹಾಕೊಂಡ್ಬರ್ಬೇಕು, ಚಡ್ಡಿ ಹಾಕೊಂಡ್ಬರ್ಬೇಕು.
ಅದು ಹಾಕೊಂಡಿದ್ದೆ ಬಿಡ.
ನೋಡ್ರಿ. ಇದೇ ನೋಡ್ರಿ ಮಾತೆ ಮಹಾದೇವಿಯವರ ತಾಯಿಯವರ ಪ್ರತಿಮೆ. ಕೆಳಗಡೆ ಇತ್ತಲ್ಲ ಅದು ಸಮಾಧಿ, ಮೇಲ್ಗಡೆ ಇದ್ದಿದ್ದು ಪ್ರತಿಮೆ ಅಂದರೆ ಮೂರ್ತಿ.
ನಾ ಕಾಣಿಸೋದಿಲ್ಲ.
ಚಿಕ್ಕ ಚಿಕ್ಕ ನಾ ಕಲ್ಸೋದಲ್ಲ.
ಅಯ್ಯೋ, ನಿಮ್ಮ ಕುಂಕುಮ ಇಲ್ಲ ನೋಡಿ. ಇವನು ನನ್ನ ಮಗ, ಅವ್ವ ಫೋಟೋ ತೆಗಿ ನಂದು ಅಂತಂದ. ವಿಡಿಯೋನ ಮಾಡ್ತೀನಪ್ಪ, ಫೋಟೋ ಬೇಡ ಅಂತ ವಿಡಿಯೋ ಮಾಡಿದೆ.
ನನ್ನ ಹೆಸರು ಕಾತ್ಯಾಯಿನಿ ಅಂತ ಹೇಳಿ.
ಬನ್ನಿ, ಹೊರಗಡೆ ವಾತಾವರಣ ಹೇಗೆಲ್ಲ ಇದೆಯೋ.
ಅವ ತೆಗಿ ಬೇ.
ಪ್ಲೀಸ್, ಮಾತೆ ಮಹಾದೇವಿ ತಾಯಿಯವರ ಆಶ್ರಮ ಯಾರಿಗೆ ಇಷ್ಟ ಆಯಿತು, ಯಾರು ನೋಡಿದರು ಅವರೆಲ್ಲ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಮನಸ್ಸಿಗೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಪ್ರತಿಯೊಂದು ಮೂರ್ತಿ ಹೆಂಗೆ ಬಂದಾವ, ಹೆಂಗಾಗಿದಾವ ಅನ್ನೋದನ್ನು ತಿಳಿಸ್ರಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಮೂರ್ತಿ ಮಾಡಿದ್ದಾರೆ, ಪ್ರತಿಮೆಯನ್ನು ಮಾಡಿದ್ದಾರೆ. ಪ್ಲೀಸ್ ಒಂದು ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ. ನೋಡಿ, ಪ್ರತಿಯೊಬ್ಬರ ಮೂರ್ತಿನ ಒಂದಕ್ಕಿಂತ ಒಂದು ಚಂದ ಅದ ನೋಡ್ರಿ.
ಅಲ್ಯಾಕೆ ಹೋದಿ ಹೆಂಗೆ? ಏ ಏ ಬೆವ್ತಾರೆ ಬೆವ್ತಾರಂತಾನೆ ಹೇಳಕತ್ತಿಲ್ಲ.
ಕಾಯಕ ಯೋಗಿ ಬಸವಣ್ಣ ಕಾಯಕವನ್ನು ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ತಾ ಬಿಜ್ಜಳ ರಾಜನ ರಾಜ್ಯಕ್ಕೆ ಮಂತ್ರಿಯಾಗಿ ತಾನು ಯಾರು ಅನ್ನೋದನ್ನು ತಿಳಿದುಕೊಂಡು
ಹತ್ತಿ ಈ ಕಡೆ ಹೊರಗೆ ಬಾ. ಈ ಉಳಾಳದೇವ ನೀನು.
ಕಿತ್ತೂರಾಣಿ ಚೆನ್ನಮ್ಮ.
ಮುಕ್ತಿಯನ್ನು ಹೊಂದಿರತಕ್ಕಂಥ ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ನಿಮ್ಮೆಲ್ಲರ ದಾರಿದೀಪವಾಗಿದ್ದಾರೆ. ಜಗತ್ತಿನ ಜ್ಯೋತಿ ಬಸವಣ್ಣ ಬಸವನಾಗಿ ಬದುಕಿದ್ದಾರೆ. ಬರ್ರಿ, ಇವಾಗ ಹೋಗೋಣ. ಮುಗೀತ್ರಿ ಇವತ್ತು ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಅಣ್ಣಾಗಿ ಮಾಡ್ತೀವಿ. ಇವಾಗ ಆಲ್ಮಟ್ಟಿಗೆ ಬಂದೀವಿ ನೋಡ್ರಿ. ಆಲ್ಮಟ್ಟಿಗೆ ಇದಕ್ಕೆ ಮ್ಯೂಸಿಯಂ ಅಂತಾರೆ, ಮ್ಯೂಸಿಯಂ ನೋಡಕ್ಕೆ ಹೊಂಟೀವಿ. ಅದನ್ನು ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಇದು ಮ್ಯೂಸಿಯಂ, ಆಲ್ಮಟ್ಟಿ ಮ್ಯೂಸಿಯಂ ನೋಡಲಿಕ್ಕೆ ಹೊರಟಿದೀವಿ ರೀ. ಇವಾಗ ಆರು ಗಂಟೆಗೆ ಒಂದು ಮುಗಿದಿದೆ ಅಂತ ಟೈಮ್ ಆಗಿದೆ, ಆರು ಗಂಟೆಗೆ ಕ್ಲೋಸ್ ಆಗತ್ತಂತೆ.
ಏ ಇಲ್ಲೇ ಇರ್ ಜೋಡ್ ಹಿಂಬಾಲ.
ಇದು ಮ್ಯೂಸಿಯಂ ನೋಡಲಿಕ್ಕೆ ಎಂಟು ಅಂದರೆ ಒಂಬತ್ತು ಗಂಟೆ ಮಟ್ಟ ಇರ್ತೈತೆ ನೋಡ್ರಿ. ಇದು ಎಂಟು ಗಂಟೆ ಮಟ್ಟ ಇರ್ತೈತೆ. ಇಲ್ಲಿ ಹೋಗ್ರಿ ಅಂತಂದರು, ಅದ್ರ ಸಲುವಾಗಿ ಇಲ್ಲಿ ಹೊಂಟಿದೀವಿ ನೋಡ್ರಿ ಮ್ಯೂಸಿಯಂ ನೋಡಲಿಕ್ಕೆ.
ರಾಜ ಬಡ ಬಡ ಓಡಬೇಡ. ಈ ಅಕ್ಕ ಕೂಡ ಹಿಡ್ದು ಅಮ್ಮ ಕೂಡ ಹಿಡು.
ಗಾರ್ಡನ್ ನೋಡಲಿಕ್ಕೆ ಆರಕ್ಕೆ ಸ್ಟಾರ್ಟ್ ಆಗತ್ತಂತ. ಇಲ್ಲಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.